Om Ganesha ರಾಯರಿದ್ದಾರೆ. ವೃಷಭ ರಾಶಿ 2026 ವರ್ಷ ಭವಿಷ್ಯ ಹೇಗಿದೆ ಅಂತ ನೋಡೋಣ. ಸೊ ಫಸ್ಟೇ ಒಂದು ರೆಮಿಡಿ ಹೇಳ್ತಾ ಇದೀನಿ. ಏನಪ್ಪಾ ಅಂದ್ರೆ, ಎರಡು ಬೂದು ಕುಂಬಳಕಾಯಿ ತಗೊಬನ್ನಿ. ನಿಮ್ಗೆ ಗೊತ್ತಿರುತ್ತೆ ಕುಂಬಳಕಾಯಿ, ಅದನ್ನ ದಿಷ್ಟಿ ತೆಗಿಯಕ್ಕೆ ಯೂಸ್ ಮಾಡ್ತಾರೆ. ಎರಡು ಕುಂಬಳಕಾಯಿ ತಗೊಬನ್ನಿ. ತಕೊಬಂದಿದ ನಂತರ ಒಂದು ನಿಮಗೆ ನಿಮ್ಮ ಮನೆಗೆ ದಿಷ್ಟಿ ತೆಗ್ದು ಆ ಕುಂಬಳಕಾಯಿ ಹೊಡೀರಿ ಮನೆ ಮುಂದೆ. ಸೆಕೆಂಡ್ ಬಂದು ಆ ಕುಂಬಳಕಾಯಿಗೆ ಪೂಜೆ ಮಾಡ್ಬಿಟ್ಟು ಮನೆಗೆ ದಿಷ್ಟಿ ತೋರಣ ಹತ್ರ ಕಟ್ಬಿಡಿ. ಈ ರೀತಿ ಮಾಡೋದ್ರಿಂದ ಈ ವರ್ಷ ಪೂರ್ತಿ 2026 ವರ್ಷ ಪೂರ್ತಿ ನೀವು, ನಿಮ್ಮ ಮಕ್ಕಳು, ನಿಮ್ಮ ಮದುವೆ ಜೀವನ, ನಿಮ್ಮ ವರ್ಷ ಪೂರ್ತಿ ನಿಮ್ಮ ಭವಿಷ್ಯ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ತಿದ್ದೀನಿ. ಈ ಪರಿಹಾರದಿಂದ ಶುರು ಮಾಡಿ. ಹ್ಯಾಪಿ ನ್ಯೂ ಇಯರ್ ವೃಷಭ ರಾಶಿ ಅವರೇ. ಇವತ್ತಿಂದ ನಿಮ್ಮ ವರ್ಷ ಭವಿಷ್ಯ ತುಂಬಾ ಚೆನ್ನಾಗಿರುತ್ತೆ. ಈ ವರ್ಷ ನಿಮಗೆ ಏನೆಲ್ಲ ಪಾಸಿಟಿವ್ ಆಗುತ್ತೆ, ಏನೆಲ್ಲ ನೆಗೆಟಿವ್ ಆಗುತ್ತೆ, ಏನ್ ಪರಿಹಾರ ಮಾಡ್ಕೊಬೇಕಂತ ಹೇಳ್ತೀನಿ. ಮಿಸ್ ಮಾಡ್ದಿರೋ ವಿಡಿಯೋ ಲಾಸ್ಟ್ ನೋಡಿ. ಸೊ ನಾನು ಬಂದು KP ಜ್ಯೋತಿಷ್ಯ ಹೇಳ್ತೀನಿ. ಸೋಮವಾರದಿಂದ ಶುಕ್ರವಾರವರೆಗೂ ಬೆಳಿಗ್ಗೆ 9 ಗಂಟೆಯಿಂದ ಸಂಜೆ 6 ಗಂಟೆವರೆಗೂ ಭವಿಷ್ಯ ಹೇಳ್ತೀನಿ. ಸ್ಕ್ರೀನ್ ಮೇಲೆ ಕಾಣಿಸೋ ನಂಬರ್ಗೆ ಫೋನ್ ಮಾಡಿ ನಿಮ್ಮ ಭವಿಷ್ಯ, ನಿಮ್ಮ ಜಾತಕ ತಿಳ್ಕೊಳ್ಳಿ. ಇವಾಗ ನಾನು ಹೇಳೋದು ಬಂದು ಗೋಚಾರ ಫಲ, ವೃಷಭ ರಾಶಿಗೆ ಗೋಚಾರ ಫಲ. ಈ ಗೋಚಾರ ಫಲ ನಿಮಗೆ 20% ಮಾತ್ರ ವರ್ಕ್ ಆಗುತ್ತೆ. ಯಾಕಂದ್ರೆ ಯಾವ ಜ್ಯೋತಿಷ್ಯರು ಹೇಳಿದ್ರು ಸರಿ, ಗೋಚಾರ ಫಲ 20%. ಬ್ಯಾಲೆನ್ಸ್ ಇರೋ 80% ನಿಮ್ಮ ಲೈಫ್ನ ಡಿಸೈಡ್ ಮಾಡೋದು ದಶಾಭುಕ್ತಿ. ಯಾಕಂದ್ರೆ ನೀವೇನ್ ಕೆಲಸ ಮಾಡ್ತಿದ್ದೀರಿ, ನಿಮ್ಮ ಹತ್ರ ಎಷ್ಟು ಹಣ ಇದೆ, ನೀವು ಯಾವ ಮನೇಲಿ ಇದ್ದೀರಿ, ನಿಮ್ಮ ಹತ್ರ ಏನ್ ಗಾಡಿ ಐತೆ, ನಿಮ್ಮ ಮದುವೆ ಜೀವನ ಹೆಂಗೈತೆ, ನಿಮ್ಮ ಮಕ್ಕಳ ಭವಿಷ್ಯ ಹೆಂಗೈತೆ, ಇವೆಲ್ಲ ಡಿಸೈಡ್ ಮಾಡೋದು ದಶಾಭುಕ್ತಿ. ದಶಾಭುಕ್ತಿ ಚೆನ್ನಾಗಿದೆ, ನಿಮ್ಮ ಲೈಫ್ ಚೆನ್ನಾಗಿರುತ್ತೆ. ಅದು ದಶಾಭುಕ್ತಿ 80% ರಿಸಲ್ಟ್ ತಂದ್ಕೊಡುತ್ತೆ. ಸೊ ಇನ್ನೂ ಡೀಟೇಲ್ ನಿಮ್ಮ ಭವಿಷ್ಯ ತಿಳ್ಕೊಬೇಕಂದ್ರೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ ಫಿಕ್ಸ್ ಮಾಡಿ ಇಟ್ಕೊಳ್ಳಿ. ಇವಾಗ ವಿಡಿಯೋ ಶುರು ಮಾಡೋಣ. ಈ ವರ್ಷ ಗುರುಗ್ರಹ 3 ಮನೆ ಚೇಂಜ್ ಮಾಡೋದ್ರಿಂದ ಇವಾಗ ಜನವರಿ ತಿಂಗಳಿಂದ ಮೇ ತಿಂಗಳವರೆಗೂ ಏನೆಲ್ಲ ಆಗುತ್ತೆ ಅಂತ ಡೀಟೇಲ್ ಆಗಿ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಈ ಜನವರಿ ಟು ಮೇ ತಿಂಗಳಲ್ಲಿ ಕೆಲಸ ವಿಚಾರದಲ್ಲಿ ನಿಮಗೆ ಫಸ್ಟು ಪ್ರಮೋಷನ್ ಆಗುತ್ತೆ, ಬರ್ದಿಟ್ಕೊಳ್ಳಿ. ಫಸ್ಟು ಪ್ರಮೋಷನ್ ಆಗುತ್ತೆ. ಬಟ್ ಸೆಕೆಂಡ್ ಏನಪ್ಪಾ ಅಂದ್ರೆ ಅಷ್ಟು ಬೇಗ ಪ್ರಮೋಷನ್ ಆಗೋದಿಲ್ಲ. ಯಾಕಂದ್ರೆ ಗುರುದಶಿ 8ನೇ ಮನೆಯೋದ್ರಿಂದ ತುಂಬಾ ಸ್ಟ್ರಗಲ್ ಮಾಡಿ ಸ್ಟ್ರಗಲ್ ಮಾಡಿ ಜನವರಿಗೆ ನಿಮ್ಗೆ ಪ್ರಮೋಷನ್ ಆಗುತ್ತೆ ಅಂತ ಮಾತಾಡ್ದೆ, ಅದೆಲ್ಲ ಲಾಸ್ಟ್ ಫೈನಲ್ ಮುಗಿಯೋ ಪಾಟ್ಕ ನಿಮ್ಗೆ ಏಪ್ರಿಲ್ ಮೇ ತಿಂಗಳಲ್ಲಿ ಪ್ರಮೋಷನ್ ಆಗುತ್ತೆ. ಅದುವರೆಗೂ ಈ 3-4 ತಿಂಗಳು ತುಂಬಾ ಸ್ಟ್ರಗಲ್ ಇರುತ್ತೆ. ಈ ಟೈಮಲ್ಲಿ ನಿಮಗೆ ಸ್ವಲ್ಪ ಹೆಲ್ತು ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಸ್ವಲ್ಪ ನಿಮಗೆ ಜ್ವರ ಬರ್ಬೋದು, ಫೀವರ್ ಬರ್ಬೋದು. ಮತ್ತೆ ಈ ಟೈಮಲ್ಲಿ ನೀವು ಯಾವುದೇ ಕಾರಣಕ್ಕೂ ಸಾಲ ಮಾಡಬೇಡಿ. ಈ ಟೈಮಲ್ಲಿ ಈ ಜನವರಿ ಟು ಮೇ ತಿಂಗಳಲ್ಲಿ ನಿಮ್ಮನ್ನ ಯಾರಾದರೂ ಒಬ್ಬರು ಮೋಸ ಮಾಡ್ತಾರೆ, ಸ್ವಲ್ಪ ಕೇರ್ಫುಲ್ ಆಗಿರಿ.
ತುಂಬಾ ಮೋಸ ಆಗೋ ಪಾಸಿಬಿಲಿಟಿ ಈ ಫಸ್ಟ್ 5 ತಿಂಗಳಿದೆ. ಸ್ವಲ್ಪ ಕೇರ್ಫುಲ್ ಆಗಿರಿ. ಗಾಡಿ ಓಡಿಸೋವಾಗ, ಟ್ರಾವೆಲ್ ಮಾಡುವಾಗ ಸ್ವಲ್ಪ ಕೇರ್ಫುಲ್ ಆಗಿ ನೋಡ್ಕೊಳ್ಳಿ. ಬೈಕು, ಕಾರು ಸ್ಕಿಡ್ ಆಗೋ ಪಾಸಿಬಿಲಿಟಿ ತುಂಬಾ ಇರುತ್ತೆ, ನೋಡ್ಕೊಂಡು ಕೇರ್ಫುಲ್ ಆಗಿರಿ. ಅಂಡ್ ಮ್ಯಾರೇಜ್ಗೆ ಮಾತ್ರ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಮ್ಯಾರೇಜ್ ವಿಚಾರಕ್ಕೆ ನೋಡ್ಕೊಂಡ್ರೆ ಸ್ವಲ್ಪ ತುಂಬಾ ಫೇವರ್ ಆಗಿದೆ. ಹಣಕಾಸು ವಿಚಾರಕ್ಕೆ ಈ ವರ್ಷ ಈ 2026ರಲ್ಲಿ ನಂಬರ್ 1 ರಾಶಿ ಯಾರು ಅಂದ್ರೆ ವೃಷಭ ರಾಶಿ ಅಂತ ಹೇಳ್ಬೋದು. ಹಣಕಾಸು ಇದು ಎಲ್ಲಿಂದ ಬರುತ್ತೆ ಅಂತ ಗೊತ್ತಿಲ್ಲ, ಬಟ್ ಯಾವುದೋ ಒಂದು ರೂಪದಲ್ಲಿ ಈ ವರ್ಷ ಪೂರ್ತಿ ನಿಮಗೆ ಲಕ್ಷ ಅಲ್ಲ ಕೋಟಿಗಟ್ಟಲೆ ಬರುತ್ತೆ. ನೀವು ಕೇಳ್ಬೋದು, ಏನ್ ನೀವು ಹಿಂಗ್ ಹೇಳ್ತೀರಾ, ತಿನ್ನೋಕೆ ಊಟ ಇಲ್ಲ ಅಂತ ಹೇಳ್ತೀರಾ. ತಿನ್ನಕ್ ಊಟ ಇಲ್ಲದೆ ಇರ್ಬೋದು, ಬಟ್ ನಿಮ್ಮ ಮೇಲೆ ನಿಮ್ಗೆ ಯಾವತ್ತು ಕಾನ್ಫಿಡೆನ್ಸ್ ಅನ್ನೋದು ತುಂಬಾ ಬಹಳ ಇಂಪಾರ್ಟೆಂಟು. ಬಟ್ ಖಂಡಿತ ನಿಮಗೆ ಈ ಟೈಮಲ್ಲಿ ಸಡನ್ ಆಗಿ ದುಡ್ಡು ಬರುತ್ತೆ. ಅದು ಆಸ್ತಿಯಿಂದ ದುಡ್ಡು ಬರ್ಬೋದು, ಲಾಟ್ರಿಯಿಂದ ದುಡ್ಡು ಬರ್ಬೋದು, ಯಾವುದೋ ಒಂದು ರೂಪದಿಂದ ನಿಮಗೆ ಈ ವರ್ಷ ತುಂಬಾ ದುಡ್ಡು ಬರುತ್ತೆ. ಸಾಧ್ಯವಿದ್ದರೆ ಲಾಟ್ರಿ ತಕ್ಕೊಳಕ ಟ್ರೈ ಮಾಡಿ. ಲಾಟ್ರಿ ತಕ್ಕೊಂಡ ಕೂಡ ಈ ವರ್ಷ ನಿಮಗೆ ತುಂಬಾ ಲಕ್ ವಿನ್ ಆಗೋ ಪಾಸಿಬಿಲಿಟಿ ಇದೆ. ಈ ಟ್ರೇಡಿಂಗು, ಗ್ಯಾಂಬ್ಲಿಂಗು ಚೆನ್ನಾಗಿ ದುಡ್ಡು ಬರುತ್ತೆ. ಆಗದಷ್ಟು ಈ ವರ್ಷ ಈ ಟ್ರೇಡಿಂಗು, ಗ್ಯಾಂಬ್ಲಿಂಗು, ಲಾಟ್ರಿ ತಕ್ಕೊಳ್ಳಿ, ವಿನ್ ಆಗ್ತೀರಾ. ಗೋಚರ ಪ್ರಕಾರ ವಿನ್ ಆಗ್ತೀರಾ, ದಶಾಭುಕ್ತಿ ಪ್ರಕಾರ ವಿನ್ ಆಗ್ತೀರಾ ಇಲ್ವಾ ಅನ್ನೋದು ನಿಮ್ ಜಾತಕ ಚೆಕ್ ಮಾಡಿಸ್ಕೊಳ್ಳಿ. ಜಾತಕ ತುಂಬಾ ಇಂಪಾರ್ಟೆಂಟ್, ಅದು ಮಾಡಿ. ಅಂಡ್ ಮದುವೆಗೆ ಮಾತ್ರ ತುಂಬಾ ಇಂಪಾರ್ಟೆಂಟ್ ಹೇಳ್ಬೋದು. ನೆಕ್ಸ್ಟ್ ಜೂನ್ ತಿಂಗಳಂತ ಇಟ್ಕೊಳ್ಳೋಣ. ಜೂನ್ ತಿಂಗಳಿಂದ ಅಕ್ಟೋಬರ್ ತಿಂಗಳವರೆಗೂ ಹೇಗಿದೆ ಅಂತ ನೋಡೋಣ. ಸೊ ಸೇಮ್ ಜೂನ್ ಇಂದ ಅಕ್ಟೋಬರ್ಗೆ ನಿಮಗೆ ಸ್ವಲ್ಪ ಅದೃಷ್ಟ ಅಂತ ಹೇಳ್ಬೋದು. ಬಿಸ್ನೆಸ್ ಮಾಡೋರಿಗೆ ತುಂಬಾ ಸಕ್ಸಸ್ಫುಲ್ ಗ್ರೋತ್ ಆಗುತ್ತೆ. ಅಂಡ್ ಟ್ರಾವೆಲ್ ಮಾಡೋರಿಗೆ ಜಾಬ್ ಟ್ರಾನ್ಸ್ಫರ್ ಇವಾಗ ನಾನು ಬೆಂಗಳೂರಲ್ಲಿ ಇದ್ದೀನಿ, ಇಲ್ಲ ಮೈಸೂರಿಗೆ ಹೋಗ್ಬೇಕು, ಇಲ್ಲ ಚೆನ್ನೈ ಹೋಗ್ಬೇಕು, ಹೈದರಾಬಾದ್ ಹೋಗ್ಬೇಕು, ಬೇರೆ ಕಡೆ ಟ್ರಾನ್ಸ್ಫರ್ ಬೇಕನ್ನೋರಿಗೆ ಸಿಗುತ್ತೆ. ವೀಸಾ ಅಪ್ಲೈ ಮಾಡಿದ್ದೆ ಕೂಡ ನಿಮಗೆ ಪಾಸಿಬಲ್ ಇದೆ. ಈ ಟೈಮಲ್ಲಿ ನಿಮ್ಮ ತಂದೆಯವ್ರ ಕಡೆಯಿಂದ ನಿಮಗೆ ತುಂಬಾ ಸಪೋರ್ಟ್ ಸಿಗುತ್ತೆ, ತುಂಬಾ ಚೆನ್ನಾಗಿರುತ್ತೆ ಅಂತ ತೋರಿಸ್ತಿದ್ದೀನಿ. ಅಂಡ್ ನಿಮಗೆ ಸ್ವಲ್ಪ ಹೆಲ್ತ್ ಡಿಸ್ಟರ್ಬ್ ಆಗುತ್ತೆ ಈ ವರ್ಷ ಪೂರ್ತಿ. ಯಾವ ವಿಚಾರದಲ್ಲಿ ಅಂದ್ರೆ ಹೊಟ್ಟೆಗೆ ಸಂಬಂಧಪಟ್ಟಿದ್ದು, ಹೊಟ್ಟೆ ನೋವು, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್, ಮೋಷನ್ ಪ್ರಾಬ್ಲಮ್, ಹೊಟ್ಟೆಗೆ ಸಂಬಂಧಪಟ್ಟಿದ್ದು ಏನೇನು ಇರುತ್ತೋ ಎಲ್ಲ ಹೆಲ್ತ್ ಇಶ್ಯೂ ಸ್ವಲ್ಪ ಡಿಸ್ಟರ್ಬ್ ಆಗುತ್ತೆ. ಸಾಧ್ಯವಾದಷ್ಟು ಡಯಟ್ ಫಾಲೋ ಮಾಡಿ, ಎಕ್ಸಸೈಸ್ ಜಾಸ್ತಿ ಮಾಡಿ, ವಾಕಿಂಗ್ ಮಾಡಿ. ಸೊ ಜಿಮ್ಗೆ ಹೋಗ್ತಾ ಇದ್ದೆ ನಿಮ್ಗೆ ಗೊತ್ತಿರುತ್ತೆ ಯಾವ ರೀತಿ ಎಕ್ಸಸೈಸ್ ಮಾಡಬೇಕು, ವಾರ್ಮ್ ಅಪ್ ಮಾಡಬೇಕು. ಸೊ ಹೆಲ್ತ್ ಚೆನ್ನಾಗಿ ನೋಡ್ಕೊಳ್ಳಿ. ಈ ವರ್ಷ ಪೂರ್ತಿ ಸ್ವಲ್ಪ ಸ್ಟ್ರೀಟ್ ಫುಡ್ಡು, ಈ ಜಂಕ್ ಫುಡ್ಡು ಎಲ್ಲ ಅವಾಯ್ಡ್ ಮಾಡಿ. ಯಾಕಂದ್ರೆ ಈ ಟೈಮಲ್ಲಿ ನಿಮಗೆ ಸ್ವಲ್ಪ ಶುಗರ್ ಗೊತ್ತಿರುತ್ತೆ, ಶುಗರ್ ಬರೋ ಪ್ರಾಬ್ಲಮು, ಸ್ಟಮಕ್ ಪೈನ್ ಬರೋ ಪ್ರಾಬ್ಲಮ್ ತುಂಬಾ ಇರುತ್ತೆ. ಸ್ವಲ್ಪ ಕೇರ್ಫುಲ್ ಆಗಿ ನೋಡ್ಕೊಳ್ಳಿ.
ಆಗದಷ್ಟು ನೀವೇನಾದರೂ ಕಾಂಪಿಟೇಷನ್ ಎಕ್ಸಾಮ್ ಬರೀತಾ ಇದ್ದೆ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಮಕ್ಕಳಿಗೋಸ್ಕರ, ಬೇಬಿಗೋಸ್ಕರ ಟ್ರೈ ಮಾಡ್ತಾ ಇದ್ದೆ, ಚೆನ್ನಾಗಿ ನೋಡ್ಕೊಳ್ಳಿ, ಚೆನ್ನಾಗಿ ವಿನ್ ಆಗುತ್ತೆ. ಆ್ಯಂಡ್ ನಿಮ್ಮ ತಾಯಿಗೆ ಸ್ವಲ್ಪ ಹೆಲ್ತ್ ಚೆನ್ನಾಗಿರೋದಿಲ್ಲ. ನಿಮಗೂ ನಿಮ್ಮ ತಾಯಿಗೆ ಯಾವಾಗಲೂ ಸ್ವಲ್ಪ ಮಾತಾಡಾಗಿರ್ಬೋದು, ಪ್ರತಿಯೊಂದು ವಿಚಾರಕ್ಕ ಕೋಪ, ಜಗಳ ಮಾಡ್ಕೊಳೋದು, ಬೈಯೋದು, ಕಿತ್ತಾಡೋದು ಇವೆಲ್ಲ ಆಗ್ತಾ ಇರುತ್ತೆ. ಸ್ವಲ್ಪ ನಿಮ್ಮ ತಾಯಿಗೂ ಹೆಲ್ತ್ ಡಿಸ್ಟರ್ಬ್ ಆಗುತ್ತೆ, ನಿಮಗೂ ಸ್ವಲ್ಪ ಹೆಲ್ತ್ ಡಿಸ್ಟರ್ಬ್ ಆಗುತ್ತೆ, ನೋಡ್ಕೊಳ್ಳಿ. ಮತ್ತೆ ನೀವೊಂದು ಗಾಡಿ ತೆಗಿಬೇಕು, ಒಂದು ಕಾರ್ ತೆಗಿಬೇಕು ಅನ್ಕೊಂಡವ್ರಿಗೆ ತೆಗಿತೀರಾ, ಸ್ವಲ್ಪ ಡಿಲೇ ಆಗ್ತಾ ಇರುತ್ತೆ ಅಷ್ಟೇ. ಅಷ್ಟು ಬೇಗ ತೆಗಿಯಕ್ಕಾಗಲ್ಲ. ಹೊಸ ತಕೊಬೇಕು ಅನ್ಕೊಂತೀರಾ, ಸೆಕೆಂಡ್ಸ್ ತಕೊಂತೀರಾ. ಇವಾಗ ಒಂದು ಮನೆ ಕಟ್ಟಬೇಕಂತ ಫೌಂಡೇಶನ್ ಎಲ್ಲ ಸ್ಟಾರ್ಟ್ ಮಾಡ್ತೀರಾ, ಫೌಂಡೇಶನ್ ಆಗಿ 2 ತಿಂಗಳಾಗಿ 3 ತಿಂಗಳಾಯ್ತು, 4 ತಿಂಗಳಾಗಿದ್ರು ಸ್ವಲ್ಪ ಅಷ್ಟು ಬೇಗ ಕೆಲಸಗಳು, ನಿಮ್ಮ ಹತ್ರ ದುಡ್ಡಿದ್ರೂ ಕೆಲಸಗಳು ಆಗೋದು ಇಲ್ಲ, ಕೆಲಸ ಮಾಡೋ ವರ್ಕರ್ಸು ಬರೋದಿಲ್ಲ, ತುಂಬಾ ಡಿಲೇ ಆಗ್ತಾ ಇರುತ್ತೆ. ಬಟ್ ಏನೋ ಒಂದ್ ಮಾಡಿ ಈ ವರ್ಷ ಲಾಸ್ಟ್ ಎಂಡಿಂಗ್ ಮುಗಿಯೋಷ್ಟ್ರೊಳಗಡೆ ಮನೆ ಕಟ್ಟಿ ಕಾರ್ ತಕೊಂಡು ಮುಗಿಸ್ತೀರಾ. ವೆಹಿಕಲ್ ತಕೊಂಡೋ ಪಾಸಿಬಿಲಿಟಿ ತುಂಬಾ ಇದೆ. ಈ ಲ್ಯಾಂಡು, ಪ್ರಾಪರ್ಟಿ, ರಿಯಲ್ ಎಸ್ಟೇಟ್ ಅಲ್ಲಿ ಸ್ವಲ್ಪ ತುಂಬಾ ನಿಧಾನ, ತುಂಬಾ ಡಿಲೇ ಆಗ್ತಾ ಇರುತ್ತೆ. ಮತ್ತೆ ಈ ಹೋಟೆಲ್ ಸಂಬಂಧಪಟ್ಟಿದ್ದು ನೀವು ಬಿಸ್ನೆಸ್ ಮಾಡ್ತಿದ್ದೆ, ಬಟ್ಟೆ ಶಾಪ್ ಇಟ್ಟಿದ್ದೆ, ಟೆಕ್ಸ್ಟೈಲ್ ಮಾಡ್ತಿದ್ರೆ, ರೆಸ್ಟೋರೆಂಟು ಇವೆಲ್ಲ ನಡೆಸ್ತಾ ಇದ್ದೆ, ಬೇಕರಿ, ಕೆಫೆ, ಸ್ವಲ್ಪ up and down, up and down ಜಾಸ್ತಿ ಇರುತ್ತೆ, ಸ್ವಲ್ಪ ನೋಡ್ಕೊಳ್ಳಿ. And November December last 2 month ಹೇಗಿದೆ ಅಂತ ನೋಡೋಣ. ಈ 2 ಮಂತು ಸ್ವಲ್ಪ ತುಂಬಾ ಟಫ್ ಅಂತ ಹೇಳ್ಬೋದು. ನವೆಂಬರ್ ಡಿಸೆಂಬರು ತುಂಬಾ ಕೇರ್ಫುಲ್ ಆಗಿರ್ಬೇಕು. ಬೈಕಲ್ಲಿ ಹೋಗೋವಾಗ, ಕಾರ್ ಓಡಿಸೋವಾಗ ನಿಮ್ಮ ಬೈಕು ಕಾರು ಸ್ಕಿಡ್ ಆಗೋ ಪಾಸಿಬಿಲಿಟಿ ತುಂಬಾ ಇರುತ್ತೆ. ಸ್ವಲ್ಪ ಆಕ್ಸಿಡೆಂಟ್ ಕಾಂಬಿನೇಷನ್ ಏನೂ ಇಲ್ಲ, ಬೈ ಚಾನ್ಸ್ ಆಗ್ಬೋದು 50%. ಸ್ವಲ್ಪ ಡ್ರೈವಿಂಗ್ ಸ್ವಲ್ಪ ನೋಡ್ಕೊಳ್ಳಿ. ಆಗದಷ್ಟು ನಿಮ್ಮ ಹೆಸರಲ್ಲಿ ನಿಮಗೂ ಮತ್ತೆ ನಿಮ್ಮ ಗಾಡಿಗಳಿಗೆ ಇನ್ಶೂರೆನ್ಸ್ ಮಾಡಿಸಿಕೊಳ್ಳೋದು ತುಂಬಾ ಬೆಸ್ಟ್. ನಿಮ್ಗಾಗಿದ್ರೆ ಹೆಲ್ತ್ ಇನ್ಶೂರೆನ್ಸ್, ಬೈಕು ಕಾರ್ ಆಗಿದೆ ಬೈಕ್ ಕಾರ್ ಇನ್ಶೂರೆನ್ಸ್ ಇರುತ್ತೆ, ಆ ಇನ್ಶೂರೆನ್ಸ್ ಮಾಡಿಸಿಕೊಳ್ಳಿ. ಈ ವರ್ಷ ಪೂರ್ತಿ ನಿಮಗೆ ತುಂಬಾ ಹಣಕಾಸು ಇರುತ್ತೆ. ಸಾಧಾರಣ ವ್ಯಕ್ತಿ ಕೂಡ ಒಂದು 50 ಲಕ್ಷ, ಕಾಮನ್ ಆಗಿ ಮಿಡಿಲ್ ಕ್ಲಾಸ್ ಇರೋರು ಒಂದು 2-3 ಕೋಟಿ, ಚೆನ್ನಾಗಿರೋರು ಒಂದು 10, 20, 50, 100 ಕೋಟಿ ದುಡಿಯೋ ಎಲ್ಲ ಪಾಸಿಬಿಲಿಟಿ ಇದೆ ಗೋಚರ ಪ್ರಕಾರ. ಈ ವರ್ಷ ಸ್ವಲ್ಪ ನಿಮ್ಗೆ ಜಾಸ್ತಿ ಅಹಂ ಜಾಸ್ತಿ ಆಗುತ್ತೆ. ಯಾಕಂದ್ರೆ ಈ ವರ್ಷ ನಿಮಗೆ ಜಾಸ್ತಿ ದುಡ್ಡು ಬರುತ್ತೆ, ಲಕ್ಷಗಟ್ಲ ಕೋಟಿಗಟ್ಲ ದುಡ್ಡು ಬರುವಾಗ ನಿಮ್ಗೆ ಸ್ವಲ್ಪ ಈಗೋ, ಆಟಿಟ್ಯೂಡ್, ಅಹಂ, ಸ್ವಲ್ಪ ಟೀ ಅದು ಕೊಬ್ಬು ಜಾಸ್ತಿ ಇರುತ್ತೆ. ಅದು ಸ್ವಲ್ಪ ಕಮ್ಮಿ ಮಾಡ್ಕೊಂಡೆ ಈ ವರ್ಷ ತುಂಬಾ ಚೆನ್ನಾಗಿರುತ್ತೆ. ಬಟ್ ನವೆಂಬರ್ ಡಿಸೆಂಬರ್ ಈ 2 ಮಂತ್ ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕು. ಆಕ್ಸಿಡೆಂಟ್ ಆಗ್ಬೋದು, ನಿಮಗೆ ಏನಾದರೂ ಹೆಲ್ತ್ ತುಂಬ ಡಿಸ್ಟರ್ಬ್ ಆಗಿ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗ್ಬೋದು, ಸರ್ಜರಿ ಆಗ್ಬೋದು. ಲಾಸ್ಟ್ 2 ಮಂತು ಸ್ವಲ್ಪ ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ. ಫಸ್ಟು 5 ತಿಂಗಳು ಚೆನ್ನಾಗಿದೆ, ಫಸ್ಟು 4-5 ತಿಂಗಳು ಚೆನ್ನಾಗಿದೆ, ಆವಾಗವಾಗ ಸ್ವಲ್ಪ ಡಿಸ್ಟರ್ಬೆನ್ಸು. ಆಮೇಲೆ ಒಂದು 5 ತಿಂಗಳು ಇನ್ನೂ ಸೂಪರ್ ಆಗಿದೆ. ಲಾಸ್ಟ್ 2 ಮಂತ್ ಸ್ವಲ್ಪ ತುಂಬಾ ವರ್ಸ್ಟ್ ಆಗಿರುತ್ತೆ, ನವೆಂಬರ್ ಡಿಸೆಂಬರು. ಅದು ಸ್ವಲ್ಪ ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ. ಆ್ಯಂಡ್ ಇವೆಲ್ಲದಕ್ಕೂ ಸೇರಿ ಟೋಟಲ್ ಒಂದು ರೆಮಿಡಿ ಹೇಳ್ತೀನಿ. ಈ ರೆಮಿಡಿ ಮಾಡೋದ್ರಿಂದ ನಿಮ್ಮ ಲೈಫು ಸ್ವಲ್ಪ ಇಂಪ್ರೂವ್ಮೆಂಟ್ ಆಗುತ್ತೆ, ಸ್ವಲ್ಪನೇ ಇಂಪ್ರೂವ್ಮೆಂಟ್ ಆಗೋದು. ಪೂರ್ತಿ ಇಂಪ್ರೂವ್ಮೆಂಟ್ ಆಗ್ಬೇಕಂದ್ರೆ ನಿಮ್ ಜಾತಕ ನೋಡ್ಬೇಕು. ನಿಮ್ ಜಾತಕ ಪ್ರಕಾರ ನಿಮ್ಗೆ ಏನ್ ದಶಾ ಭುಕ್ತಿ ನಡೀತಿದೆ ಅಂತ ಚೆಕ್ ಮಾಡಿ ನಾನು ಪರಿಹಾರ ಕೊಡ್ತೀನಿ. ನಾನು ಇವಾಗ ಹೇಳೋ ಪರಿಹಾರ ಸಾಧಾರಣ ಪರಿಹಾರ. ಇದು ಮಾಡ್ಕೊಂಡ್ರೆ ನಿಮ್ ಲೈಫು ಖಂಡಿತ ಒಂದು 50% ಬೆಟರ್ ಆಗುತ್ತೆ. 100% ಬೆಟರ್ ಆಗ್ಬೇಕಂದ್ರೆ ನೀವು ಕಂಪಲ್ಸರಿ ಸ್ಕ್ರೀನ್ ಮೇಲೆ ಕಾಣಿಸೋ ನಂಬರ್ಗೆ ಫೋನ್ ಮಾಡಿ ನಿಮ್ಮ ಭವಿಷ್ಯ, ನಿಮ್ಮ ಜಾತಕ ತಿಳ್ಕೊಳ್ಳಿ. ಆ್ಯಂಡ್ ಪರಿಹಾರ ಹೇಳ್ತೀನಿ, ನೋಟ್ ಮಾಡಿ ಇಟ್ಕೊಳ್ಳಿ. ಪ್ರತಿ ಗುರುವಾರ ನಿಮಗೆ ಟೈಮ್ ಇದೆ ಅಂದ್ರೆ ಪ್ರತಿ ಗುರುವಾರ ಕಡಲೆಕಾಳು ಈ ಸಾಂಬಾರ್ಗೆ ಹಾಕ್ತಾರಲ್ವಾ, ಯಾರಾದ್ರೂ ಆಗಿರ್ಬೋದು. ನೀವು ಗಂಡಸರಾಗಿದ್ರು ಸರಿ, ಹೆಂಗಸರಾಗಿದ್ರು ಸರಿ, ಸ್ಟೂಡೆಂಟ್ ಆಗಿದ್ರು ಸರಿ, ವಯಸ್ಸವರಾಗಿದ್ರು ಸಹ, ಯಾರಾಗಿದ್ರು ಸರಿ, ಗುರುವಾರ ಗುರುವಾರ ಕಡಲೆಕಾಳು ದಾನ ಮಾಡ್ಬೇಕು. ಯಾರಿಗೆ ದಾನ ಮಾಡ್ಬೇಕು? ಯಾರಿಗಾದ್ರೂ ಇಲ್ದಿದ್ದವ್ರಿಗೆ, ಬಡವ್ರಿಗೆ ದಾನ ಮಾಡದೆ ತುಂಬಾ ಚೆನ್ನಾಗಿರುತ್ತೆ. ಆಶ್ರಮ್ಗೆ ದಾನ ಮಾಡ್ಬೋದು. ನನ್ನ ಕೈಯಲ್ಲಿ ಜಾಸ್ತಿ ಹಣಕಾಸು ಇದೆ ಅಂದ್ರೆ ಈ ರೀತಿ ದಾನ ಮಾಡ್ತಾ ಹೋಗ್ಬೋದು. ಪ್ರತಿ ವಾರ ಮಾಡಿದ್ರೆ ಚೆನ್ನಾಗಿರುತ್ತೆ. ನನಗೆ ಅಷ್ಟು ಸ್ಟೆಮಿನಾ ಇಲ್ಲ ಅಂದ್ರೆ ತಿಂಗಳಿಗೆ ಒಂದು ಗುರುವಾರ ಕಂಪಲ್ಸರಿ, ತಿಂಗಳಿಗೆ ಒಂದು ಗುರುವಾರ ಕಡಲೆಕಾಳು ದಾನ ಮಾಡ್ತಾ ಹೋಗಿ. ಇದು ಮಾಡ್ತಾ ಇದ್ದರೆ ಸ್ವಲ್ಪ ನಿಮ್ಮ ಲೈಫ್ ಬೆಟರ್ ಆಗುತ್ತೆ. ಅಂಡ್ ಈ ವರ್ಷ ನೀವು ಒಂದು 7 ಮುಖಿ ರುದ್ರಾಕ್ಷ ಹಾಕೊಳ್ಳಿ. 7 ಮುಖಿ ರುದ್ರಾಕ್ಷಿ ಹಾಕೊಂಡ್ರೆ ಸ್ವಲ್ಪ ತುಂಬಾ ಬೆಟರ್ ಆಗಿರುತ್ತೆ ಅಂತ ತೋರಿಸ್ತಿದೆ. ಅಂಡ್ ನಿಮಗೆ ಈ ವರ್ಷ ಬಂದ್ಬಿಟ್ಟು ನೀವೊಂದು ನೀಲಿ ಮಣಿ ಅಂತಾರೆ, ಕನ್ನಡದಲ್ಲಿ ನೀಲಿ ಮಣಿ, ಇಂಗ್ಲಿಷಲ್ಲಿ ಬ್ಲೂ ಶಪೇರು, ಹರಳು. ಸೊ ಬ್ಲೂ ಸಫೇರ್ ಜಂಪ್ಸ್ಟೋನ್ ರಿಂಗ್ ಹಾಕೊಳ್ಳಿ. ಬಲಗೈ ಮಧ್ಯದ ಬೆರಳಿಗೆ ಹಾಕೊಳ್ಳಿ. ಗಂಡಸರಾಗಿದೆ ಬಲಗೈ, ಹೆಂಗಸರಾಗಿದೆ ಎಡಗೈ. ನೀಲಿ ಮಣಿ ಹಾಕೊಳ್ಳಿ. ಮತ್ತೆ ಒಂದು ಕಪ್ಪು ದಾರ, ಕಪ್ಪು ದಾರ ನಿಮ್ಮ ಬಲಗೈ ಕಟ್ಕೊಳ್ಳಿ. ನಿಮ್ಮ ಹತ್ರ ಯಾವಾಗಲೂ ಒಂದು ವೈಟ್ ಕಲರ್ ಕರ್ಚಿಪ್ ಇಟ್ಕೊಳ್ಳೋದು ತುಂಬಾ ಉತ್ತಮ ಆಗಿರುತ್ತೆ. ಅವಾಗ ಅವಾಗ ಹನುಮಾನ್ ಟೆಂಪಲ್ ಹೋಗಿ ಬನ್ನಿ, ತುಂಬಾ ಚೆನ್ನಾಗಿರುತ್ತೆ. ಮೈನ್ ಇಂಪಾರ್ಟೆಂಟು ಗುರುವಾರ ಕಡಲೆಕಾಳು ದಾನ ಮಾಡಿ. ಅದಕ್ಕಿಂತ ಮೈನ್ ಇಂಪಾರ್ಟೆಂಟ್ ಏನ್ ಮಾಡ್ಬೇಕಂದ್ರೆ, ಗುರುಗ್ರಹ ಸ್ವಲ್ಪ ನಿಮಗೆ ದೃಷ್ಟಿ ಚೆನ್ನಾಗಿಲ್ದಿದ್ಗೋಸ್ಕರ ನೀವು ಏನ್ ಮಾಡ್ಬೇಕಂದ್ರೆ, ಸ್ಟೂಡೆಂಟ್, ಈ ಟೈಮಲ್ಲಿ ನೀವೇನ್ ಮಾಡ್ತೀರಾ ಅಂದ್ರೆ, ಇದು ಚಳಿಕಾಲ ಅಲ್ವಾ, ಹೆಂಗಿದೇನು ನಾನೊಂದು ಪರಿಹಾರ ಹೇಳ್ತೀನಿ. ಆಗದಷ್ಟು 100% ಅಲ್ಲ 200% ಈ ಪರಿಹಾರ ಮಾಡೋಕ್ಕೆ ಟ್ರೈ ಮಾಡಿ. ವರ್ಷಕ್ಕೆ 12 ತಿಂಗಳಿದೆ, 4 ತಿಂಗಳಿಗೆ ಒಂದು ಸರಿ ಈ ಪರಿಹಾರ ಮಾಡಿ. ಯಾವಾಗ ಯಾವಾಗ ಮಾಡ್ಬೇಕಂದ್ರೆ ಜನವರಿ, ಮೇ, ಸೆಪ್ಟೆಂಬರು ಕರೆಕ್ಟಾಗಿ 4-4 ತಿಂಗಳಿಗೆ ಬರುತ್ತೆ. ಜನವರಿ ತಿಂಗಳು ಈ ಪರಿಹಾರ ಮಾಡಿ, ಮೇ ತಿಂಗಳು ಮಾಡಿ, ಸೆಪ್ಟೆಂಬರ್ ತಿಂಗಳು ಮಾಡಿದೆ ಈ ವರ್ಷ ಪೂರ್ತಿ ನಿಮ್ಮ ಭವಿಷ್ಯ ತುಂಬಾ ಚೆನ್ನಾಗಿರುತ್ತೆ. ಏನ್ ಮಾಡ್ಬೇಕಂದ್ರೆ ಯೆಲ್ಲೋ ಕಲರ್ ಬೆಡ್ಶೀಟ್, ಅರಿಶಿನ ಹಲ್ದಿ ಕಲರ್ ಬೆಡ್ಶೀಟ್ ತಕೊಳ್ಳಿ. ಬೆಡ್ಶೀಟ್ ತಕೊಂಡು ಏನ್ ಮಾಡ್ತೀರಾ ಅಂದ್ರೆ, ಈ ಸ್ಲಮ್ ಪೀಪಲ್ ಇರ್ತಾರಲ್ವಾ, ಈ ರೋಡ್ ಸೈಡು ಈ ಗುಡಿಸಲು ಮನೆ, ಚಪ್ಪರ ಮನೆ ಹಾಕೊಂಡು ಒಂಥರ ಟೆಂಟ್ ಹೌಸ್ ತರ ಹಾಕೊಂಡಿರ್ತಾರಲ್ವಾ, ತುಂಬಾ ಕಷ್ಟದಲ್ಲಿ ಅವ್ರಿಗೆ ತಿನ್ನಕ್ ಕೂಡ ಊಟ ಇರೋದಲ್ವಾ, ಅವ್ರಿಗೆ ಒಂದು ಫ್ಯಾಮಿಲಿಗೆ ಆಗೋಷ್ಟು ಒಂದು ಅರಿಶಿನ ಯೆಲ್ಲೋ ಕಲರ್ ಬೆಡ್ಶೀಟು ತಕ್ಕೊಡಿ, ಬೆಡ್ಶೀಟ್ ತಕ್ಕೊಡಿ. ನೆಕ್ಸ್ಟು ಅವ್ರ ಮಕ್ಕಳಿಗೆ ಅವ್ರೇನಾದ್ರು ಓದ್ತಾ ಇದ್ರೆ ಅವ್ರಿಗೆ ಬುಕ್ಸು, ಪೆನ್ನು ಇದು ಸಪೋರ್ಟ್ ಮಾಡಿ. ಚಿಕ್ಕ ಮಕ್ಕಳಿದ್ದೆ, ಸ್ಟೂಡೆಂಟ್ ಇದ್ದೆ, ಅವ್ರಿಗೆ ಯೆಲ್ಲೋ ಕಲರಲ್ಲಿ ಒಂದು ಸ್ವೆಟರು, ಅವ್ರ ಫ್ಯಾಮಿಲಿ ಪೂರ್ತಿ ಏನಾದ್ರು ಯೆಲ್ಲೋ ಕಲರ್ ಸಂಬಂಧಪಟ್ಟಿದ್ದು ಏನಾದ್ರು ಅವ್ರಿಗೆ ಒಂದು ಪಂಚಾಗಿರ್ಬೋದು, ಲೇಡೀಸ್ ಇದ್ರೆ ಒಂದು ಸ್ಯಾರಿ, ಮಕ್ಕಳಾಗಿದ್ದೆ ಒಂದು ಡ್ರೆಸ್ಸು, ಇಲ್ಲ ಒಂದು ಜರ್ಕಿನು, ನಿಮ್ಮ ಕೈಯಲ್ಲಿ ಏನಾಗುತ್ತೆ ಅದನ್ನ ಮಾಡಿ. ಎಲ್ಲ ಮಾಡ್ಬೇಕಂತಿಲ್ಲ, ನಿಮ್ಮ ಕೈಯಲ್ಲಿ ಎಷ್ಟು ಪಾಸಿಬಲ್ ಆಗುತ್ತೆ ಅಷ್ಟು ಮಾಡಿ. ಒಂದು ಬೆಡ್ಶೀಟ್ ತಕ್ಕೊಡ್ಬೋದು. ಮಕ್ಕಳಿಗೆ ಏನಾದ್ರು ಈ ಟೈಮಲ್ಲಿ ಯೆಲ್ಲೋ ಕಲರ್ ಜರ್ಕಿನು, ಸ್ವೆಟರ್ ತಕ್ಕೊಡ್ಬೋದು. ಆಮೇಲೆ ಬಂದು ವಿದ್ಯಾಭ್ಯಾಸಕ್ಕೋಸ್ಕರ ಬುಕ್ಸು, ಪೆನ್ನು, ಅವ್ರಿಗೇನಾದ್ರು ಫೀಸ್ ಕೊಡ್ಬೋದು. ಈ ರೀತಿ ಮಾಡ್ತಾ ಹೋಗಿ. ಈ ರೀತಿ ಪರಿಹಾರ ಇದುವರೆಗೂ ಯಾವ ಜ್ಯೋತಿಷ್ಯರು ಹೇಳಿಲ್ಲ ಅನ್ಕೋತೀನಿ. ಸೊ ಈ ಪರಿಹಾರ ಮಾಡಿ. ನೆಕ್ಸ್ಟ್ ಏನ್ ಮಾಡ್ತೀರಾ ಅಂದ್ರೆ, ತಿಂಗಳಿಗೆ ಇಲ್ಲ 3 ತಿಂಗಳಿಗೆ ಇಲ್ಲ 4 ತಿಂಗಳಿಗೆ ಒಂದ್ಸರಿ ಆದ್ರೂ ಸರಿ, ಸ್ಕೂಲ್ ಆಗಿರ್ಬೋದು, ಇಲ್ಲ ನಿಮ್ಮೂರಲ್ಲಿ ಅಂಗನವಾಡಿ ಇರುತ್ತಲ್ವಾ, ಅಂಗನವಾಡಿ ಚಿಕ್ಕ ಚಿಕ್ಕ ಮಕ್ಳು ಇರ್ತಾರಲ್ವಾ, ಹಲ್ದಿ ಕಲರಲ್ಲಿ ಮಾಡಿರೋ ಏನಾದ್ರು ಒಂದು ಊಟ ಮಾಡಿಸಿ ಅವ್ರಿಗೆ. ಊಟ ಮಾಡ್ಬಿಟ್ಟು ತಕೊಂಡೋಗಿ ಕೊಡ್ಬೇಕು. ಅಂಗನವಾಡಿ ಹತ್ರ ಹೋಗಿ ಮಾತಾಡಿ. ಯೆಲ್ಲೋ ಕಲರಲ್ಲಿ ಏನೇನು ಊಟ ಬರುತ್ತೆ, ಲಡ್ಡು ಆಗಿರ್ಬೋದು, ಬೂಂದಿ ಆಗಿರ್ಬೋದು, ಕೇಸರಿ ಆಗಿರ್ಬೋದು, ಚಿತ್ರಾನ್ನ, ಲೆಮನ್ ರೈಸ್. ಅರ್ಥ ಆಯ್ತಾ? ಅವ್ರಿಗೆ 4 ತಿಂಗಳಿಗೆ ಒಂದ್ಸರಿ ಆದ್ರೂ ಸರಿ ತಿಂಗಳಿಗೊಂದ್ಸರಿ ಅದು ಸರಿ ಅರ್ಶಿನ ಕಲರು, ಹಲ್ದಿ ಕಲರ್ ಸಂಬಂಧಪಟ್ಟಿರೋ ತಿನ್ನೋ ಫುಡ್ ಐಟಮು, ಅದು ಸ್ವೀಟು, ಲಡ್ಡು, ಬೂಂದಿ ಆಗಿರ್ಬೋದು, ಇಲ್ಲಾಂದ್ರೆ ಚಿತ್ರಾನ್ನ, ಲೆಮನ್ ರೈಸು. ನಾನು ಹೋಗಿ ಈ ರೀತಿ ನಿಮಗೆ ಸ್ಕೂಲ್ ಮಕ್ಕಳಿಗೆ ಅವ್ರ ಹತ್ರ ಟೀಚರ್ಸ್ ಹತ್ರ ಮಾತಾಡ್ಬಿಟ್ಟು ಚಿತ್ರಾನ್ನ ಮಾಡಿಸ್ಕೊಡ್ತೀನಿ, ಲೆಮನ್ ರೈಸ್ ಮಾಡ್ಕೊಡ್ತೀನಿ ಅಂತ ಅವ್ರಿಗೆ ತಕ್ಕೊಂಡೋಗಿ ಅವ್ರಿಗೆ ಏನು ಬೇಕು ಅವೆಲ್ಲ ಕೊಟ್ಟು ನಿಮ್ಮ ಕೈಯಾರ ಚಿಕ್ಕ ಚಿಕ್ಕ ಮಕ್ಕಳಿಗೆ ಅದು ಗುರುಗ್ರಹನ ನೆನೆಸ್ಕೊಂಡು ಅವ್ರಿಗೆ ಹಲ್ದಿ ಕಲರ್ ಮಾಡಿರೋ ಊಟನ ಚಿಕ್ಕ ಮಕ್ಕಳಿಗೆ ಬಡಿಸಿ. ತುಂಬಾ ತುಂಬಾ ಚೆನ್ನಾಗಿರುತ್ತೆ ಈ ವರ್ಷ. ಏನಾದರೂ ತುಂಬಾ ಕಷ್ಟದಲ್ಲಿರೋರಿಗೆ ಸಹಾಯ ಮಾಡಿ. ಈ ಟೈಮಲ್ಲಿ ಬ್ರಾಹ್ಮಣರಿಗೆ, ಗುರು ಸ್ಥಾನದಲ್ಲಿರೋರಿಗೆ, ಎಕ್ಸಾಂಪಲ್ ಇವಾಗ ನಾನು ಜ್ಯೋತಿಷ್ಯ ಹೇಳ್ತೀನಿ, ನಾನು ಕೂಡ ಗುರು ಸ್ಥಾನಕ್ಕೆ ಬರ್ತೀನಿ. ನಾನು ವಯಸ್ಸಲ್ಲಿ ನಿಮಗಿಂತ ಚಿಕ್ಕವನಾಗಿರ್ಬೋದು, ಬಟ್ ನಾನು ಜ್ಯೋತಿಷ್ಯ ಹೇಳೋದ್ರಿಂದ ಒಂದು ಗುರು ಸ್ಥಾನ ಅಂತ ಇಟ್ಕೊಳ್ಳಿ. ಗುರು ಸ್ಥಾನದಲ್ಲಿರೋರ್ಗೆ, ಈ ಬ್ರಾಹ್ಮಣರಿಗೆ ಯಾರಿಗಾದ್ರೂ ಸರಿ ಅವ್ರಿಗೆ ಒಂದು ಅರಿಶಿನ ಯೆಲ್ಲೋ ಕಲರ್ ಬಟ್ಟೆ ಮತ್ತೆ ಅವ್ರಿಗೇನಾದ್ರೂ ಒಂದು ಫ್ರೂಟ್ಸ್ ತಕೊಂಡೋಗಿ ಕೊಟ್ಬಿಟ್ಟು ಅವ್ರ ಪಾದಕ್ಕೆ ನಮಸ್ಕಾರ ಮಾಡಿ. ಈ ವರ್ಷ ಪೂರ್ತಿ 2026 ವರ್ಷ ಪೂರ್ತಿ ನಿಮ್ಮ ಭವಿಷ್ಯ ಸೂಪರ್ ಆಗಿರುತ್ತೆ. ಅರ್ಥ ಆಯ್ತಾ? ಇವೆಲ್ಲ ಮಾಡಿದ್ರೆ ನಿಮಗೆ 50% ನಿಮ್ಮ ಲೈಫ್ ಸೂಪರ್ ಆಗಿರುತ್ತೆ. 100% ನಿಮ್ಮ ಲೈಫ್ ಚೆನ್ನಾಗಿರ್ಬೇಕಂದ್ರೆ ನಿಮ್ಮ ದಶಾಭುಕ್ತಿ ಚೆಕ್ ಮಾಡಬೇಕು. ನಿಮ್ಮ ದಶಾಭುಕ್ತಿ ಚೆಕ್ ಮಾಡ್ಬೇಕಂದ್ರೆ ಸ್ಕ್ರೀನ್ ಮೇಲೆ ಕಾಣಿಸೋ ನಂಬರ್ಗೆ ಫೋನ್ ಮಾಡಿ ನಿಮ್ಮ ಭವಿಷ್ಯ, ನಿಮ್ಮ ಜಾತಕ ತಿಳ್ಕೊಳ್ಳಿ. ನಾನು ಬಂದು ಡೈರೆಕ್ಟ್ ಆಗಿ ಯಾರನ್ನೂ ಭೇಟಿ ಆಗೋದಿಲ್ಲ, ಬರೀ ಫೋನ್ ಕನ್ಸಲ್ಟೆನ್ಸಿ, ಆನ್ಲೈನ್ ಕನ್ಸಲ್ಟೆನ್ಸಿ ಮಾತ್ರ. ನಿಮ್ಗೆ ಇಷ್ಟ ಆಗಿದ್ದೆ ಕಾಲ್ ಮಾಡಿ. ಬೆಳಿಗ್ಗೆ 9 ಗಂಟೆಯಿಂದ ಸಂಜೆ 6 ಗಂಟೆವರೆಗೂ, ಸೋಮವಾರದಿಂದ ಶುಕ್ರವಾರವರೆಗೂ ಈ ಟೈಮಲ್ಲಿ ಕಾಲ್ ಮಾಡಿ ನಿಮ್ಮ ಭವಿಷ್ಯ, ನಿಮ್ಮ ಜಾತಕ ತಿಳ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದೆ ಅನ್ಕೊಂತೀನಿ. ಮಿಸ್ ಮಾಡಿದ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you, thank you so much.